ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ZameerAhmad ಇದ್ದಾರಲ್ಲ, ಈತ ಮಾಡುವಂಥ ಅಪಸವ್ಯಗಳಿಗೆ, ಈತ ಮಾಡುವಂಥ ಅಪತ್ಸುಪದ ಕೆಲಸಗಳಿಗೆ Siddaramaiah ಅವರು ಕೂಡ ಸರ್ಕಾರವನ್ನು ಕಳ್ಕೊಳ್ಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದ್ರೆ ನೀವು ಅಚ್ಚರಿ ಪಡಬೇಕಾಗಿಲ್ಲ. ಇದು ಉತ್ಪ್ರೇಕ್ಷೆಯ ಮಾತಲ್ಲ. ಚನ್ನಪಟ್ಟಣದಲ್ಲಿ ಚುನಾವಣೆ ಇದೆ, ಸವಣೂರು ಶಿಗ್ಗಾಂವಿಯಲ್ಲಿ ಚುನಾವಣೆ ಇದೆ, ಸಂಡೂರಲ್ಲಿ ಚುನಾವಣೆ ಆಗಿದೆ, ಫಲಿತಾಂಶ ಬರಬೇಕು. ಈ ಕಾಲಘಟ್ಟದಲ್ಲಿ ಈತ ಎಂಥ ಜನರನ್ನು Siddaramaiah ಸಾಕ್ತಾರೆ ಅಂದರೆ, ಯಾರು ಇವರ ಪಕ್ಷಕ್ಕೆ ಎರವಾಗ್ತಾರೋ, ಯಾರು ಇವರ ಸೋಲಿಗೆ ಕಾರಣೀಭೂತರಾಗ್ತಾರೋ ಅಂಥವ್ರನ್ನ ಪಕ್ಕಕ್ಕೆ ಇಟ್ಕೊಂಡು ಓಡಾಡುವಂಥ ಅಭ್ಯಾಸ ಸ್ವತಃ Siddaramaiah ಅವ್ರಿಗಿದೆ. ಈ ಹಿಂದೆ Marigowda ಅಂತ ಒಬ್ಬ ಇವರ ಪಕ್ಕ ಬಲಗೈ ಬಂಟ, ಆತ ಮೈಸೂರು ಜಿಲ್ಲಾಧಿಕಾರಿಯವರ ಬಗ್ಗೆ ಮಾತಾಡಿ ಯಾವ ರೀತಿ ಪರಾರಿಯಾಗಿ ಹೋಗಿ ಆಮೇಲೆ ಸರೆಂಡರ್ ಆಗಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ, ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಶ್ರೀಮತಿ ಶಿಖಾ ಅವರ ಕುರಿತಾಗಿ Marigowda ಮಾಡಿದಂಥ ಹಳೆಯ ಘಟನೆಯನ್ನು ನೆನಪಿಸ್ಕೊಳ್ಳಿ. ಅದಾದ್ಮೇಲೆ MBPatil ಎನ್ನುವಂಥ ಪ್ರಭೃತಿ, ಇವರ ಬಲಗೈ ಬಂಟ, ಈತನಿಗೋಸ್ಕರ ವೀರಶೈವ ಲಿಂಗಾಯತ ಧರ್ಮ ಅಂತ ಹಿಡ್ಕೊಂಡು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿ ಮಣ್ಣು ತಿಂದು ಹೋದ್ರು, ಯಾವ ರೀತಿ ಅಧಿಕಾರವನ್ನು ಕಳ್ಕೊಬೇಕಾಯ್ತು ನೆನಪನ್ನು ಮಾಡಿಕೊಳ್ಳಿ. ಕೇವಲ ಒಬ್ಬ MB ಪಾಟೀಲ್ಗೋಸ್ಕರ ಯಾವ ಈ ಕರ್ನಾಟಕದಲ್ಲಿ ಬಹಳ ಮುಖ್ಯವಾದಂಥ ವೀರಶೈವ ಲಿಂಗಾಯತ ಧರ್ಮ ಇದೆಯೋ ಅದನ್ನೇ ಒಡೆದು ಹಾಕುವಂಥ ಕೆಲಸವನ್ನು Siddaramaiah ನವರು ಮಾಡಿದರು. ಅದಕ್ಕೆ ಈ ರಾಜ್ಯದ ಲಿಂಗಾಯತರು ಸರಿಯಾದ ತಕ್ಕ ಶಾಸ್ತಿಯನ್ನು ಕಲಿಸಿದ್ರು, ಸರ್ಕಾರವೇ ಹೊರಟೋಯ್ತು. ಅದಾದ ಮೇಲೆ ಬಂದು ಕುಮಾರಸ್ವಾಮಿ ಕಾಲು ಹಿಡಿದು ಸರ್ಕಾರ ಮಾಡು ಅಂತ ಹೇಳ್ಬೇಕಾಯ್ತು. ಅದೆಲ್ಲ ಇತಿಹಾಸದ ಪುಟಗಳು. ಯಾಕೆ ಇದನ್ನು ಜ್ಞಾಪಿಸ್ಕೋತಾ ಇದ್ದೀನಿ, ಅಂದರೆ, ಈಗ ZameerAhmad ಎನ್ನುವಂಥ ಆಸಾಮಿ ಈ ಚುನಾವಣೆಯ ಹೊಸಿಲಿನಲ್ಲಿ ಮಾಡಬಾರದ ಮಾತುಗಳನ್ನೆಲ್ಲ ಆಡಿ, ಆ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿ ಇಡೀ ಕಾಂಗ್ರೆಸ್ಸು ನೆಲಸಮ ಆಗ್ಲಿಕ್ಕೆ ಏನು ಬೇಕೋ ಅಂಥದ್ದೊಂದು ಕೆಲಸವನ್ನು ಮಾಡಿದ್ದಾರೆ. ಮೊದಲನೇದಾಗಿ ZameerAhmad ಮಾಡಿದ ಕೆಲಸ ಏನು? ಕಂಡ ಕಂಡಲ್ಲಿ ಹೋಗಿ ವಕ್ಫ್ ಅದಾಲತ್ ಮಾಡ್ತೀನಿ ಅಂತ ಹೋಗಿರೋದು. ಬಡ ರೈತರು, ದಲಿತರು, ಮಹಾಮಠಗಳು ಇವ್ರದ್ದೆಲ್ಲ ಆಸ್ತಿಯಲ್ಲಿ ವಕ್ಫ್ ಆಸ್ತಿ ಅಂತ ಎಲ್ಲ ಕಡೆ ಪ್ರೂವ್ ಮಾಡ್ಲಿಕ್ಕೆ ಹೋಗಿರುವಂಥ ಕೆಲಸ. ಅದನ್ನು ಚಳಿಗಾಲದ ಅಧಿವೇಶನಕ್ಕಿಂತ ಮುಂಚೆಯೇ ನೀವು ವಕ್ಫ್ ಆಸ್ತಿ ಅಂತ ರಿಜಿಸ್ಟರ್ ಮಾಡಿಸ್ಕೊಂಡ್ಬಿಡಿ ಅಂತ ಘಂಟಾಘೋಷವಾಗಿ ಸಾರಿ ಸಾರ್ವಜನಿಕವಾಗಿ ಭಾಷಣ ಮಾಡಿ ಹಿಂದೂ ಧರ್ಮದ ವಿರುದ್ಧವಾಗಿ ಈತ ಪಿತೂರಿ ಮಾಡಿದಂಥ ಅತಿ ದೊಡ್ಡ ಕೆಲಸವನ್ನು ಈತ ಮಾಡಿರೋದು. ಒಬ್ಬ ದಲಿತನನ್ನು ಬಿಡಲಿಲ್ಲ, ಒಬ್ಬ ರೈತನನ್ನು ಬಿಡಲಿಲ್ಲ, ಒಂದು ಮಠವನ್ನು ಬಿಡಲಿಲ್ಲ, ಒಬ್ಬ ಸ್ವಾಮಿಯನ್ನು ಬಿಡಲಿಲ್ಲ, ಜೊತೆಗೆ ಇವರ MLAಗಳನ್ನು ಬಿಡಲಿಲ್ಲ. ಎಲ್ಲರ ಆಸ್ತಿಯೂ ವಕ್ಫ್ ಆಸ್ತಿ ಅಂತ ಆಗೋಯ್ತು.
ಎಂಥ ಡ್ಯಾಮೇಜ್ ಆಯಿತು ಅಂದರೆ, ಇದೇ MB Patil ಯಾರು ಕಳೆದ ಬಾರಿ Siddaramaiah ಅವರು ಸರ್ಕಾರ ಬಿದ್ದೋಗ್ಲಿಕ್ಕೆ ಕಾರಣೀಭೂತ ಆದರು ಲಿಂಗಾಯತ ಧರ್ಮದ ಹೆಸರಿನಲ್ಲಿ, ಆತ ಬಂದು ಹೇಳಬೇಕಾಯ್ತು ಗೆಜೆಟ್ನಲ್ಲಾದಂಥ ಮಿಸ್ಟೇಕು ಅಂತ. ಆಯ್ತಪ್ಪ, ವಿಜಯಪುರದಲ್ಲಿ ಗೆಜೆಟ್ನಲ್ಲಾದ ಮಿಸ್ಟೇಕು, ಬೇರೆ ಕಡೆ ಹೆಂಗಾಯಿತು, ಧಾರವಾಡದ ಉಪ್ಪಿನ ಬೆಟ್ಟಗೇರಿಯಲ್ಲಿ ಹೆಂಗಾಯಿತು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೆಂಗಾಯಿತು, ಅದ್ರ ಬಗ್ಗೆ ಯಾರು ಉತ್ತರ ಹೇಳೋರಿಲ್ಲ. ಆಯಿತು, ಇಡೀ ರಾಜ್ಯದಲ್ಲಿ ಇವರು ಮುಸಲ್ಮಾನರ ಓಲೈಕೆ ಮಾಡ್ತಾರೆ Siddaramaiah ನವರು ಸ್ಪಷ್ಟ ಆಗೋಯ್ತು. ಅದಾದ್ಮೇಲೆ ಇವ್ರ ಜೊತೆ ಇರುವಂಥ ಮುಸಲ್ಮಾನ ಅನುಯಾಯಿಗಳು, ಇವರ MLAಗಳು, ಇವರ ಸಚೇತಕ, ಇವರ ಕಾರ್ಯದರ್ಶಿ ಕೂಡ ಮುಸಲ್ಮಾನ್ಯ Siddaramaiah ಅವರಿಗೆ. ಇವರೆಲ್ಲ ಸೇರಿ ಈ ಸಿವಿಲ್ ಗುತ್ತಿಗೆ ಇದಾವಲ್ಲ 1 ಕೋಟಿ ರೂಪಾಯಿ ಒಳಗಡೆ, ಅದರಲ್ಲಿ ಪರ್ಸೆಂಟೇಜ್ ಮುಸಲ್ಮಾನರಿಗೆ ಕೊಡಬೇಕು ಅಂತ ಒಪ್ಪಿಸ್ಬಿಡ್ತಾರೆ Siddaramaiah ನ. ಅದು ದೊಡ್ಡ ಡಾಣ ಡಂಗುರಾಗಿ ಅದು ಇಡೀ ಕರ್ನಾಟಕದಲ್ಲಿ ಗೊತ್ತಾಗತ್ತೆ, ಮುಸಲ್ಮಾನರ ಓಲೈಕೆನಲ್ಲಿ Siddaramaiah ನಿಗಿಂತ ದೊಡ್ಡವ್ರು ಯಾರು ಇಲ್ವೇ ಇಲ್ಲ. ಅದಾದ್ಮೇಲೆ ಈಗ ನೋಡಿ ಎಂಥ ಪರಿಸ್ಥಿತಿ ಬರುತ್ತೆ ಅಂತಂದರೆ, ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಮಗನ ಚುನಾವಣೆಗೆ ನಿಲ್ಲಿಸಿರುವಂಥ ಮನುಷ್ಯ, ಆತ ಅವ್ರ ಪರವಾಗಿ ಪ್ರಚಾರ ಮಾಡ್ಕೋತಾರೆ, ಮಗನ ಪರವಾಗಿ, ಇವರು ಯೋಗೇಶ್ವರ್ ಪರವಾಗಿ ಪ್ರಚಾರ ಮಾಡಬೇಕು. ಆದರೆ ZameerAhmad ಏನು ಮಾಡ್ತಾನೆ, ಯಾವ ಕಾಂಗ್ರೆಸ್ಸಿನ ಅತಿ ಕೆಟ್ಟ ಸಂಸ್ಕೃತಿ ಇದೆಯೋ ವ್ಯಕ್ತಿಗತವಾದಂಥ ನಿಂದನೆಯನ್ನು ಮಾಡುವುದು, ಚಾರಿತ್ರ್ಯಹರಣ ಮಾಡೋದು, ಮೂರ್ತಿ ಭಂಜನ ಮಾಡೋದು, ಆ ಕೆಲಸ ಮಾಡ್ತಾನೆ. ಏನಂತ ಕರಿಯ ಅಂತ ಕರೀತಾನೆ, ಕಾಲ ಅಂತ, ಕಾಲಿಯಾ ಅಂತ ಕರೀತಾನೆ. ಅಲ್ರಿ, ಯಾವ ರಾಧಿಕಾ ಕುಮಾರಸ್ವಾಮಿಗೆ ಸಮಸ್ಯೆ ಆಗಿಲ್ವೋ ಕುಮಾರಸ್ವಾಮಿ ಅವರ ಬಣ್ಣ, ಅದನ್ನ ಈಗ ZameerAhmad ಕಟ್ಕೊಂಡು ಏನ್ರಿ ಮಾಡ್ತಾನೆ? ZameerAhmad ಏನು ಇವ್ರನ್ನ ಸಲಿಂಗ ವಿವಾಹ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾನೆ ಕುಮಾರಸ್ವಾಮಿ ಅವ್ರನ್ನ? ಅನಗತ್ಯವಾಗಿ ಒಬ್ಬ ವ್ಯಕ್ತಿಯನ್ನು ಈ ರೀತಿ ನಿಂದಿಸುವ ಮೂಲಕ ಇಡೀ ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಆಗುವ ರೀತಿಯಲ್ಲಿ ಮಾತಾಡ್ತಾನೆ. ಅಷ್ಟೇ ಅಲ್ಲ, ಇವ್ರದ್ದು ಎಷ್ಟಿದೆ ಆಸ್ತಿ ಕೇಳಿ ನಾವು ಮುಸಲ್ಮಾನರೆಲ್ಲ ದುಡ್ಡು ಸೇರಿಸಿ ಇವ್ರದ್ದೆಲ್ಲ ಖರೀದಿ ಮಾಡಿಬಿಡ್ತೀವಿ ಅಂತಾನೆ. ಅಂದರೆ ಈತ ಹೇಗೆ ಅಲ್ಲಿ ಅಸಾದುದ್ದೀನ್ ಓವೈಸಿ ಇಡೀ ದೇಶಾದ್ಯಂತ ಮುಸಲ್ಮಾನರಿಗೆ ನಾನು ಮುಖಂಡ ಅಂತ ಹೇಳ್ಕೊಂಡು ಓಡಾಡ್ತಾರೋ, ಹಂಗೆ ಇಡೀ ಕರ್ನಾಟಕಕ್ಕೆ Siddaramaiah ಅವರನ್ನು ಈತನನ್ನು ಪ್ರತಿನಿಧಿ ಮಾಡಿದ್ದಾರೆ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಕೆಲಸವನ್ನು ಈತ ಮಾಡ್ತಾನೆ. ಫಲಿತಾಂಶ ಏನು? ಫಲಿತಾಂಶ ಒಂದು, ಈ ರಾಜ್ಯದ ಯಾವ ಜನರು ಇವತ್ತು Siddaramaiah ನವರನ್ನ ನಂಬಲಿಕ್ಕೆ ತಯಾರಿಲ್ಲ. ಮೊದಲನೇದಾಗಿ ವಕ್ಫ್ ವಿಷಯಕ್ಕೆ ಸಂಪೂರ್ಣವಾಗಿ ಭಾರತ ಕರ್ನಾಟಕದ ಜನ ಇವರನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ Siddaramaiah ಅವ್ರನ್ನ. ಎರಡನೇದು, ಈತ ಪ್ರಾಮಾಣಿಕ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು Siddaramaiah ಅವರು. ಮೂಡ ಹಗರಣದಿಂದಾಗಿ ಅವರ ಪ್ರಾಮಾಣಿಕತೆ ಕ್ವಶನ್ ಆಯಿತು, Siddaramaiah ಅವರು ಭ್ರಷ್ಟ ಅಂತ ಆಯ್ತು. ಮೂರನೇದು, ಈತನ ಸಂಪುಟದಲ್ಲಿರುವಂತಹ ವ್ಯಕ್ತಿಗಳು ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ, ಚಾರಿತ್ರ್ಯಹರಣ ಮಾಡ್ತಾರೆ, ಅವರನ್ನ ಕಾಪಾಡಿಕೊಳ್ಳುವ ಪ್ರಯತ್ನವನ್ನ Siddaramaiah ನವರು ಮಾಡ್ತಾರೆ. ZameerAhmad ನಂತವ್ರನ್ನ ಪಕ್ಕದಲ್ಲಿ ಇಟ್ಕೊಂಡು ಓಡಾಡ್ತಾರೆ. ಪಕ್ಕದಲ್ಲಿ ಇಟ್ಕೊಂಡು ಓಡಾಡೋದ್ರಿಂದ ಆಗುವಂಥ ನಷ್ಟ ಏನು? ಯಾವ ಚುನಾವಣೆಯಲ್ಲಿ ಇದ್ದು ಬಿದ್ದು ಓಡಾಡ್ತಾ ಇದ್ರು Siddaramaiah ನವರು, ಶಿಗ್ಗಾವಿ, ಸವಣೂರು, ಸಂಡೂರು, ಚನ್ನಪಟ್ಟಣ ಸುತ್ತಮುತ್ತಲು ಓಡಾಡ್ತಾ ಇದ್ರು, ನೀರಲ್ಲಿ ಹೋಮ ಮಾಡಿದಂಥ ಕೆಲಸವನ್ನು ZameerAhmad ಮಾಡ್ತಾನೆ. ನಾನು ವಿಶ್ವಾಸ ಕರಿಯ ಅಂತ ಕರೆದೆ, ನನಗೆ ಅವ್ರು ಕುಳ್ಳ ಅಂತಿದ್ರು, ಏನೇನೋ ಸಬೂಬುಗಳನ್ನು ಹೇಳ್ತಾನೆ, ಅದನ್ನು ಕೇಳುವ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಇದೇ ನಿಖಿಲ್ ಕುಮಾರಸ್ವಾಮಿಗೆ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇದೇ ನಿಖಿಲ್ ಕುಮಾರಸ್ವಾಮಿಯ ದೊಡ್ಡಪ್ಪ ರೇವಣ್ಣ ಅವರು Sumalatha ಅವ್ರ ಬಗ್ಗೆ ಅಪತ್ ಸುಪ್ಪದ್ ಮಾತಾಡಿದ್ದಕ್ಕೆ ಸೋಲ್ಬೇಕಾಯ್ತು. ಗಂಡು ಸತ್ತ ಹೆಣ್ಮಗಳು ಯಾಕೆ ಬಂದು ಓಡಾಡ್ತಾರೆ ಅಂದರು. ಆ ಶಬ್ದ ನಾವು ಹೇಳಬಾರ್ದು, ಆ ಶಬ್ದವನ್ನು ನಾವು ಬಳಸೋದಿಲ್ಲ. ಯಾಕೆ ಬಂದು ಚುನಾವಣೆಗೆ ಓಡಾಡಬೇಕು, ಮನೆಯಲ್ಲಿ ಇರಬಾರ್ದ ಅಂತ ಅಂತಿದ್ರು ರೇವಣ್ಣ ಅವರು. ಆ ಒಂದೇ ಒಂದು ಮಾತಿಗೆ ಇಡೀ ಲೋಕಸಭಾ ಜನ ಅವರನ್ನು ತಿರಸ್ಕರಿಸಿದ್ರು. ಈಗ ಏನಾಗ್ತಾ ಇದೆ, Siddaramaiah ಅವ್ರ ಮೇಲೆ ಭ್ರಷ್ಟಾಚಾರ ಪ್ರಕರಣ, Siddaramaiah ಅವ್ರ ಮೇಲೆ CBI enquiry ಆಗುತ್ತೆ, ED ರೇಡ್ಗಳಾಗ್ತವೆ. ಜೊತೆಗೆ ಜಮೀರ್ ಅಹಮದ್ನಂಥವ್ರನ್ನ ಸಾಕಿರೋದ್ರಿಂದಾಗಿ ಮುಸಲ್ಮಾನರ ಓಲೈಕೆ ಮಾಡೋದ್ರಲ್ಲಿ ಈತನಿಗಿಂತ ಹಿರಿಯರು ಯಾರೂ ಇಲ್ಲ ಅಂತ ಮತ್ತೊಂದು ಸಲ ಸಾಬೀತಾಗ್ತಾ ಮುಖ್ಯಮಂತ್ರಿ ಹುದ್ದೆಯನ್ನು ಕಳ್ಕೋಬೇಕಾದಂಥ ಅನಿವಾರ್ಯತೆ Siddaramaiah ಗೆ ಬರುತ್ತೆ. Siddaramaiah ಆಲೋಚನೆ ಮಾಡಬೇಕಾದದ್ದು ಏನಂದರೆ, ತಾನು ಸರಿಯಾಗಿರೋದು ಮುಖ್ಯ ಅಲ್ಲ, ತನ್ನ ಜೊತೆ ಇರೋರು ಕೂಡ ಸರಿಯಾದವ್ರನ್ನ ಇಟ್ಕೋಬೇಕು. ವ್ಯಕ್ತಿತ್ವವೇ ಇರಲಾರ್ದಂಥ ವ್ಯಕ್ತಿಗಳನ್ನ ಇಟ್ಕೊಂಡ್ರೆ ಈ ರೀತಿ ಸಗಣಿ ತಿನ್ನೋ ಕೆಲಸ ಆಗತ್ತೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.